ಎಲ್ರಿಗೂ ನಮಸ್ಕಾರ. ಇವತ್ತು ನಿಮಗೊಂದು ವಿಶೇಷವಾದಂತಹ ಬಾಳೆ ಪ್ರಭೇದ ತೋರಿಸ್ತಾ ಇದ್ದೀನಿ. ಆ ಬಾಳೆ ಪ್ರಭೇದ ಯಾವುದು ಅಂತಂದರೆ ನಮ್ಮ ಈರಣ್ಣವರ ತೋಟದಲ್ಲಿರುವಂತಹ ಬಾಳೆ ಇದು. ಬನ್ನಿ ಮುಂದೆ ಬನ್ನಿ, ತೋರಿಸಿ ಹತ್ರ ಬನ್ನಿ. ಇದ್ರ ಹೆಸರು ಮದರಂಗಿ ಬಾಳೆ ಅಂತ ಹೇಳಿ. ಇದನ್ನ ಅಡುಗೆಗೆ ಬಳಸ್ತಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಬಾಳೆ. ತುಂಬ ಎತ್ತರವಾಗಿ ಗಿಡ, ತುಂಬ ಚೆನ್ನಾಗಿ ಬೆಳೆದಿದೆ. ಹೇಳಿ ಇದ್ರ ಉಪಯೋಗಗಳೇನು, ಏನಕ್ಕೆ ಬಳಸ್ತಾರೆ ಇದನ್ನ?
ಇದನ್ನು ಈ ಕೂಟು, ಪಲ್ಯ, ಬಜ್ಜಿ, ಈ ಹಲವಾರು ತಿನ್ನೋ ಪದಾರ್ಥ ಏನು ಯಾವಕ್ಕೆ ಬೇಕಾದ್ರೂ ಬಳಸ್ತೀವಿ.
ಹಾಂ ಹಾಂ ಬಳಸ್ಬೋದು.
ಟೇಸ್ಟ್ ಆಗಿರ್ತದೆ.
ಅಂದರೆ ನಮಗೆಲ್ಲ ಗೊತ್ತಿರಂಗೆ ಬಾಳೆನ ಹಣ್ಣು ಮಾಡಿ ತಿನ್ನುವಂಥದ್ದು ನಮ್ಗೆ ಗೊತ್ತಿರೋದೇ ಏಲಕ್ಕಿ ಬಾಳೆ, ಪಚ್ಚ ಬಾಳೆ ಅಷ್ಟು ಗೊತ್ತಿರುತ್ತೆ.
ಹಣ್ಣು ಮಾಡಿ ತಿನ್ಬೋದು, ಹಣ್ಣು ಮಾಡಿ ತಿನ್ಬೋದು.
ಹಣ್ಣು ಮಾಡು ತಿನ್ಬೋದಾ ಇದನ್ನ? ಆದರೆ ಅದಕ್ಕಿಂತ ಹೆಚ್ಚಿಗೆ ನಮಗೆ ಆವಾಗಲೇ ಹೇಳ್ತಾ ಇದ್ದಂಗೆ ಹೆಚ್ಚಿಗೆ ಕಾಯಲ್ಲೇ ಬಳಸಬೇಕು ಅಂತ ಹೇಳ್ತಾ ಇದ್ರು. ಈ ಕಾಯಿನ ಕಟ್ ಮಾಡಿಕೊಂಡು ನಾವು ಪಲ್ಯಕ್ಕೆ, ಕೂಟಿಗೆ, ಸಾಂಬಾರಿಗೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ವಿಶೇಷ ಏನು ಅಂತಂದರೆ ಬೇಕಾದ್ರೆ ಇದನ್ನ ಸಿಪ್ಪೆ ಸುಳಿದೇನೋ ಬೇಕಾದ್ರೆ ಸಿಪ್ಪೆ ಸಮೇತನೂ ಕಟ್ ಮಾಡಿ ಹಾಕಿದ್ರು ಚೆನ್ನಾಗಿರುತ್ತೆ ರುಚಿ ಅಂತ ಹೇಳ್ತಾ ಇದ್ರು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿಯ ಹೊರಗಿನ ತಂದಾಗ ಗೊಬ್ಬರಗಳು ಯಾವುದೂ ಹಾಕಿಲ್ಲ. ಇಲ್ಲೇ ಬಾಳೆ ತರಗು ಬಿದ್ದು, ಅಡಕೆ ಸೋಗೆ ಬಿದ್ದು ಎಲ್ಲ ಗೊಬ್ಬರ ಆಗಿರುವಂಥದ್ದು, ದನದ ಗೊಬ್ಬರ ಹಾಕಿರುವಂಥದ್ದು. ಇದು ನೆಟ್ಟು ಎಷ್ಟು ದಿನ ಆಯ್ತು ನೀವು? ಎಷ್ಟು ವರ್ಷ ಆಯಿತು?
ಆಗಲೇ ಒಂದು 4-5 ವರ್ಷ ಆಯಿತು.
4-5 ವರ್ಷದಿಂದ ನಿಮಗೆ ಬರ್ತಾನೆ ಇರುತ್ತೆ ಇದು. ವರ್ಷಕ್ಕೆ ಒಂದು ಬೆಳೆ ಒಂದು ಗಿಡದಿಂದ ಬರುತ್ತೆ.
ಬರ್ತಾರೆ ಬರ್ತಾರೆ. ಒಂದು
ಸುಮಾರು ಗಿಡಗಳಿದಾವೆ ಇಲ್ಲಿ. ಲಾಕ್ಡೌನ್ಗಿಂತ ಮುಂಚೆ ಆವಾಗಲೇ ಚರ್ಚೆ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು ಇವರು, ಒಂದೊಂದು ಬಾಳೆಕಾಯಿಗೆ 5-5 ರೂಪಾಯಿ 6 ರೂಪಾಯಿ ಕೊಟ್ಟು ತೊಗೊಂಡು ಹೋಗ್ತಾ ಇದ್ರಂತೆ ಅವರು. ಅಂದರೆ ಒಂದು ಗೊನೆಯಲ್ಲಿ 70ರಿಂದ 100 ಕಾಯಿ ಬಂತು ಅಂತಂದ್ರೆ ಎಷ್ಟು ಆದಾಯ ಆಯ್ತು ಅಲ್ಲೇ ನಮಗೆ. ಬೇರೆ ತೋಟ ಬಿಡಿ, ತೋಟ ಎಲ್ಲ ಬಿಟ್ಬಿಟ್ಟು ಸುಮ್ಮನೆ ಒಂದು ಅಂತರ್ ಬೆಳೆ ಆಗಿ ಸುಮ್ಮನೆ ಸೈಡ್ ಬೇಲಿ ಸೈಡ್ ಹಾಕಿರೋದಲ್ವ ಇದನ್ನ, ಬೇಲಿ ಸೈಡಲ್ಲಿ ಹಾಕಿರೋದು.
ಬೇಳೆ ಸೈಡ್ ಆಗಿದೆ.
ಇದನ್ನ ಯಾವುದೋ ಅವ್ರು ಏನು ಕೇರ್ ಮಾಡ್ತಾ ಇಲ್ಲ, ಏನು ನೋಡ್ಕೊತಾ ಇಲ್ಲ. ಆವಾಗಲೇ ಅಲ್ಲಿ ಹಿರಳಿಕಾಯಿ ನೋಡಿದ್ವಿ, ಅದೇ ರೀತಿ ಇಲ್ಲಿ ಬಾಳೆಹಣ್ಣು. ಈ ಥರ ಎಷ್ಟು ಪ್ರಭೇದ ಬಾಳೆ ನಿಮ್ಮ ಹತ್ರ ಇದೆ? ಬಾಳೆಹಣ್ಣಲ್ಲಿ ಯಾವ್ಯಾವ ಥರ ತಳಿಗಳಿದಾವೆ ಅಂತ?
ಏಲಕ್ಕಿ ಬಾಳೆ, ಈ ಸೇಲಂ ಬಾಳೆ, ಈ ರಸಬಾಳೆ, ಈ ಇದು ಮದರಂಗಿ ಬಾಳೆ, ಮದರಂಗಿ ಬಾಳೆ.
ಹಾಂ ಹಾಂ, ರಸಬಾಳೆ ಥರದಂತ. ಹಾಂ, ಮದರಂಗಿ ಬಾಳೆ. ಈ ಮೂರು ವಿಧವಾದಂತಹ ಬಾಳೆಗಳನ್ನ ಹಾಕೊಂಡಿದ್ದಾರೆ ಇಲ್ಲಿ. ಏಲಕ್ಕಿ, ಸೇಲಂ ರಸಬಾಳೆ ಮತ್ತು ಮದರಂಗಿ ಬಾಳೆ ಅಂತ ಹೇಳ್ಬಿಟ್ಟು. ಭಾಳ ಖುಷಿ ಆಗ್ತಾ ಇದೆ ನಮಗೆ ಇದು ನೋಡೋದಕ್ಕೆ. ಇದರಲ್ಲೂ ಕೂಡ ಒಂದು ಸ್ವಲ್ಪ ಆದಾಯನೂ ಕಾಣ್ಬೋದು ಮತ್ತು ಮನೆಗೂ ನಾವು ಬಳಸ್ಕೊಬೋದು. ಆರೋಗ್ಯಕ್ಕೂ ತುಂಬ ಒಳ್ಳೇದಿದು, ತುಂಬ ಅಂದರೆ ತುಂಬ ಒಳ್ಳೇದು ಆರೋಗ್ಯಕ್ಕೆ. ಬಾಳೆನ ತಿನ್ಬೇಕು ನಾವು ಇದೆಲ್ಲನೂ. ಇತ್ತೀಚೆಗೆ ನಮ್ಮ ಅಡಿಕೆ ಪತ್ರಿಕೆ ನೋಡಿದ್ವಿ, ಬಕಾಹು ಅಂತೇಳಿ ಬಾಳೆಕಾಯಿಯ ಹುಡಿ ಅಂತ, ಅದನ್ನು ಮಾಡೋಕ್ಕೂ ಯೋಗ್ಯವಾದ ತಳಿ ಇದು. ಎಲ್ಲ ಬಾಳೆನೂ ಮಾಡ್ಬೋದು. ಇದು ತುಂಬ ಸೈಜ್ ಚೆನ್ನಾಗಿ ದೊಡ್ಡದಾಗಿರೋದ್ರಿಂದ ನಮ್ಗೆ ಇಳುವರಿ ಜಾಸ್ತಿ ಬರುತ್ತೆ ಇದರಲ್ಲಿ. ಈ ರೀತಿ ನಾವು ನಮ್ಮ ತೋಟಗಳಲ್ಲಿ, ಹೊಲಗಳಲ್ಲಿ ಅಡಿಕೆ, ತೆಂಗು ಯಾವುದೇ ತೋಟ ಮಾಡಲಿ, ಏನೇ ಮಾಡಲಿ, ಮನೆ ಮಟ್ಟಿಗಾದ್ರೂ ನಾವು ಸ್ವಲ್ಪ ನಮ್ಗೆ ಏನು ಬೇಕೋ ಅದನ್ನ ಯೋಚನೆ ಮಾಡಿ ಒಂದು ಕರಿಬೇವಿನ ಸೊಪ್ಪಿಂದ ಹಿಡಿದು ಈ ಥರ ಬಾಳೆವರೆಗೂ, ಹಿರಳಿಕಾಯಿವರೆಗೂ ಎಲ್ಲ ಗಿಡಗಳನ್ನ ಹಾಕೋಕ್ಕೆ ಪ್ರಯತ್ನ ಪಡೋಣ. ಈರಣ್ಣ ಅವರು ನಮಗೆ ಭಾಳ ಖುಷಿ ಆಗ್ತಾ ಇದೆ. ನೀವು ಸ್ವಲ್ಪ ಹೇಳಿ, ಇನ್ನೂ ಏನೇನು ಬೆಳೆಗಳು ಬೆಳೀತಾ ಇದ್ದೀರಾ, ಮುಂದೆ ಹೋಗ್ತಾ ಹೋಗ್ತಾ ತೋರಿಸಿ ನಮ್ಗೆ ದಯವಿಟ್ಟು.
ಹಾಂ,
ಬೆಳೆಗಳ ಬಗ್ಗೆ, ಅಡಿಕೆ ಗಿಡದ ಬಗ್ಗೆ, ಈ ಬಾಳೆ ಬಗ್ಗೆ.
ನಾ ಇದು ರಕ್ತಚಂದನ ಅಂತಲ್ಲ, ಅದು ಹಲಸಿನ ಗಿಡನೂ ತಂದು ಉಣಿದ್ದೀನಿ.
ಹಲಸಿನ.
ನೀವು ಕೊಟ್ಟಿದ್ರಲ್ಲ ಇಂಥದ್ದು ಪಲಾವ್ ಪತ್ರೆ ಅದು, ಆ ಗಿಡನೂ ಉಣಿದ್ದೀನಿ.
ಹಾಂ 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 ಭಾಳ ಸಂತೋಷ.
ಯಾವ ಸಿಕ್ಕಿದ್ದೆಲ್ಲ ನಾವು ಉಣ್ತಾ ಇದ್ದೀನಿ.
ಹಾಗೆ ಮುಂದೆ ಮುಂದೆ ಹೋಗ್ತಾ ಬೇರೆ ಬೇರೆ ಗಿಡಗಳನ್ನ ತೋರಿಸ್ತೀವಿ ನಿಮಗೆ. ಇದು ಕೊರಟಗೆರೆ ತಾಲೂಕು, ಕೋಳಾಳ ಹೋಬ್ಳಿ, ವೆಂಗರಾಮನಹಳ್ಳಿ ಅಂತೇಳಿ ವೀರಣ್ಣ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ.